ಅವ್ರಿಗೆ ಅದನ್ನ ತಿಳಿಸ್ಬೇಕು, ಯಾವ್ದು ಯಾವ ಕಾರಣ ಸಲುವಾಗಿ ಅರೆಸ್ಟ್ ಮಾಡ್ತಾಯಿದ್ದು ಹೇಳಬೇಕು. ಇದೆಲ್ಲ ಗೈಡೆನ್ಸ್ ಅದಾವೆ. Officer has to exam, has to investigate. ಅದು ಏನೂ ಮಾಡಲೇ ಇಲ್ಲ. ಅಟ್ಲೀಸ್ಟ್ ಆಡಿಯೋ ವಿಡಿಯೋದ್ದು ಹಿಯರಿಂಗು ಅಫಿಷಿಯಲ್ ರೆಕಾರ್ಡ್ ಇರೋದು ಸಭಾಪತಿಯವರ ಕಸ್ಟಡಿ. ಈಗ ಸಭಾಪತಿಗಳಂತ ಹೊರಟ್ಟಿಯವರು ಹೇಳಿಬಿಟ್ರು. ಅದರ ಬಗ್ಗೆ ನಮ್ಮ ಸದನದಲ್ಲಿ ಯಾವುದೇ ದಾಖಲೆ ಇಲ್ಲ. Usually everything is recorded. ಅವಾಗ ಏನು ಮಾಡಿ, ಯೂಸ್ವಲಿ ಹಿಂಗೆ ಗದ್ದಲಾದಾಗ ಎಲ್ಲರೂ ಆಫ್ ಮಾಡಿಬಿಟ್ಟಿರ್ತಾರೆ ಸ್ಪೀಕರ್ ಅವರು. ಆ ರೀತಿ ಆಫ್ ಮಾಡಿದ್ದೀವಿ, ಯಾವುದೂ ರೆಕಾರ್ಡ್ ಇಲ್ಲ ಅಂತ ಹೇಳಿದರು. ಹೇಳಿದ ಮೇಲೆ ಅಧಿಕೃತವಾಗಿ ಸದ
ಕೆಎಚ್ಡಿಸಿ ನಿಗಮದಲ್ಲಿ ಅವ್ಯವಹಾರ ತನಿಖೆಗೆ ಆದೇಶವನ್ನ ಮಾಡಿದ್ದೀನಿ ಅಂತ ಹೇಳಿ ಸಚಿವ ಶಿವಾನಂದ ಪಾಟೀಲ್ ಅವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಬಾಗಲಕೋಟೆಯಲ್ಲಿ ಮಾತನಾಡಿದ ಅವರು, ನೇಕಾರರು ಎಂದಿಗೂ ಸಹ ಹೋರಾಟವನ್ನ ನಡೆಸಬಾರದು, ಬದಲಾಗಿ ಸಮಸ್ಯೆಗಳಿಗೆ ಸರ್ಕಾರದೊಂದಿಗೆ ಸಂವಾದ ಅಥವಾ ಮಾತುಕತೆಯನ್ನ ನಡೆಸಿ ತದನಂತರ ಹೋರಾಟಗಳಂತಹ ವ್ಯವಸ್ಥೆಗೆ ಅಣಿಯಾಗಬೇಕು ಅಂತ ಕೂಡ ಹೇಳಿದ್ರು. ದುಡಿಮೆಯಿಂದಲೇ ದಿನ ಪ್ರತಿ ಉಪಜೀವನ ನೇಕಾರರದ್ದು, ಉಪವಾಸದೊಂದಿಗೆ ಹೋರಾಟವನ್ನ ನನಗೂ ಬೇಸರ ಅಂತ ಹೇಳಿ ಪಾಟೀಲ್ ತಿಳಿಸಿದ್ರು. ಮನೆಗಳಿಗೆ ಸಿಟಿಎಸ್ ಹಾಗೆ ನಿವೇಶನ ಹಂಚುವಂತಹ ವಿಚಾರದಿಂದ ಕೈ ಬಿಡಬೇಕು. ಅರಣ್ಯ ಇಲಾಖೆಯ ಸುಪರ್ದಿಯಲ್ಲಿರುವಂತಹ ಕಾರಣ ತಾಂತ್ರಿಕವಾಗಿ ಮುಂದಿನ ದಿನಗಳಲ್ಲಿ ಸರಿಪಡಿಸಲಾಗುತ್ತೆ. ಸದ್ಯ ಏನು ಮುಂದೆಯೂ ಕೂಡ ಇದರ ಸಹಿತವಾಗಿ ಯಾರನ್ನೂ ಒಕ್ಕಲೆಬ್ಸೋದಿಲ್ಲ, ನೇಕಾರರು ಸುರಕ್ಷಿತವಾಗಿ ತಮ್ಮ ಮನೆಗಳಲ್ಲಿ ಇರಬಹುದು ಅಂತ ಕೂಡ ಹೇಳಿದ್ರು. ಸಾಕಷ್ಟು ಸಮಸ್ಯೆಗಳು ನಿಗಮದಲ್ಲಿದೆ. ಅರಣ್ಯ ಇಲಾಖೆಯಿಂದ ಲೀಸ್ ವಿಸ್ತರಣೆ ಆಗಬೇಕಾಗಿದ್ದು, ನೇಕಾರ ಸಮುದಾಯದಲ್ಲಿನ ನಿಗಮಗಳೆರಡನ್ನೂ ಕೂಡ ಒಗ್ಗೂಡಿಸಿ ಅಭಿವೃದ್ಧಿಯನ್ನ ಪಡಿಸುವಂತಹ ಯೋಜನೆಯಲ್ಲಿ ನಾವಿದ್ದೀವಿ. ಅವೆಲ್ಲವುಗಳ ಪರಿಹಾರಕ್ಕೆ ನೇಕಾರರ ಸಹಕಾರ ಬೇಕಾಗಿದೆ ಅಂತ ಹೇಳಿದ್ರು. ತಮ್ಮ ಹೋರಾಟದ ಅವಧಿ ಏನಿದೆ ಎಂಟರಿಂದ ಹತ್ತು ದಿನಗಳಲ್ಲಿ ಇರುತ್ತೆ. ಬದಲಾಗಿ ತಿಂಗಳಾನುಗಟ್ಟಲೆ ನಡೆಸುವಂತಹದ್ದು ಅಸಂಬದ್ಧವಾದುದು. ಕಾನೂನಾತ್ಮಕ ವಿಚಾರಣೆಯೊಂದಿಗೆ ಹೋರಾಟವನ್ನ ಕೈಗೊಂಡಲ್ಲಿ ಸೂಕ್ತ ಅಂತ ಕೂಡ ನೇಕಾರರಿಗೆ ಸಚಿವರು ಕಿವಿಮಾತನ್ನ ಹೇಳಿದ್ದಾರೆ. ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಕೆಎಚ್ಡಿಸಿ ನಿಗಮದಲ್ಲಿ ಲೆಕ್ಕ ಪರಿಶೋಧನೆ ಆಗಿಲ್ಲ, ಇದೀಗ ನಡೆಸಲಾಗ್ತಾ ಇದ್ದು ಇನ್ನು ಮೂರು ವರ್ಷಗಳು ಬಾಕಿ ಇದೆ, ಶೀಘ್ರ ಮುಗಿಸಲಾಗುತ್ತೆ. ಲಾಭ ಹಾನಿ ಹಗರಣ ಸೇರಿದಂತೆ ಯಾವುದೇ ಮಾಹಿತಿ ದೊರೆತಿಲ್ಲ. ಒಟ್ಟಾರೆಯಾಗಿ ಲೋಪದೋಷಗಳು ತುಂಬಿದ್ದು ನೂರಾರು ಕೋಟಿ ರೂಪಾಯಿಗಳು ಈಗಾಗಲೇ ನಿಗಮ ಹಾನಿಯಾಗಿದೆ ಅಂತ ಹೇಳಿ ಸ್ವತಃ ಸಚಿವರೇ ಒಪ್ಕೊಂಡ ಪ್ರಸಂಗ ನಡೆಯಿತು.
ಕೊಡಬೇಕು. ಎರಡು ವಿ- ಎರಡು ವಿಚಾರ ನಿಮ್ಮ ವಿವೇಚನೆಗೆ ಬಿಡ್ತೀನಿ. ನೀವು ಯಾವ್ದು ನಿರ್ಣಯ ಮಾಡ್ಕೊಳ್ತೀರಿ ಅದ್ರ ಮೇಲೆ ನಾವು ನಿರ್ಣಯ ಮಾಡ್ತೀವಿ.
ನಲವತ್ತರಿಂದ ಐವತ್ತು ಕಡೆ ಜೌಳಿ ಪಾರ್ಕ್ ಆಗಿದಾವೆ ಸರ್.
ನಲ್ವತ್ತೈವತ್ತಾಗಿಲ್ಲ, ಒಂದು ಐದು ಆಗ್ತದೆ. ಈಗ ನಲ್ವತ್ತೈವತ್ತು ಕಡೆ ನಾವು ಗುರ್ತು ಮಾಡೀವಿ. ಬಟ್ ಎಲ್ಲ ಪಿ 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 ಮಾಡೆಲ್ನಾಗ ಅದಾವ. ಗೋರ್ಮೆಂಟ್ ಇನ್ವೆಸ್ಟ್ಮೆಂಟ್ ಸ್ಟಾಪ್ ಆಗಿದೆ.
ಸರ್, ಇಲ್ಲಿ ಪ್ರಧಾನ ಕ್ಷೇತ್ರ ರಸ್ತೆ ಬನಹಟ್ಟಿಯಲ್ಲಿ.
ನಾ ಒಪ್ತೀನಿ, ಐವತ್ನಾಲ್ಕು ಸಾವಿರ ಜನ ಇನ್ನೂ ನೇಕಾರಿಕೆ ವೃತ್ತಿಯಲ್ಲೇ ಇದ್ದಾರೆ. ಬಟ್ ಅವರಿಗೆ ಮೊದಲು ದೇವರಾಜ ಅರಸರು, ರಾಮಕೃಷ್ಣ ಹೆಗಡೆ ಅವರಿದ್ದಾಗ ಬಹಳ ದೊಡ್ಡ ಪ್ರಯತ್ನ ಮಾಡಿದ್ರು. ಎಲ್ಲ ಇಲಾಖೆಗಳಿಗೆ ಬಟ್ಟೆ ಸರಬರಾಜು ಮಾಡ್ತಕ್ಕಂಥದ್ದು ಅವರೇ ಮಾಡಿದ್ರು. ಸಾಕು, ಒಂದೊಂದು ಸರ್ತಿ ಕೆ ಎಚ್ ಡಿ ಸಿ ಚೇರ್ಮನ್ರೇ ಬೇರೆ ಕಡೆ ಬಟ್ಟೆ ಕೊಡ್ತಾರೆ ಮನೆಯಿಂದ. ಇಂಥ ಪರಿಸ್ಥಿತಿ ಆಗ್ಬಾರ್ದು.
ಸರ್, ಇವರಿಗೆ ಯಾವುದೇ ಒಂದು ಉನ್ನತೀಕರಣ ಉನ್ನತೀಕರಣ ಇಲ್ಲ ಸರ್.
ಉದ್ಯೋಗ ಸಿಗ್ಬೇಕನ್ನೋದು
ಸರ್ಕಾರದಿಂದ ನೆರವಿಲ್ಲ, ಒಂದು ಬೋಂಡ್ ಹಂಗಿಲ್ಲ, ಜವಳಿ ಪಾರ್ಕ್ ಇಲ್ಲ.
ಏ ಅದು ಉನ್ನತೀಕರಣ ಮಾಡಾಕತ್ತ ನೋಡ್ರಿ. ಎರಡು ನಿಗಮಗಳು ಹಾನಿಯಲ್ಲಿದ್ದಾವೆ, K H D C, K S T I D C. ಇವು ಹಾನಿಯಲ್ಲಿರೋದ್ರಿಂದ ಯಾವುದೇ ಅಭಿವೃದ್ಧಿಗೆ.
ಬಿಜೆಪಿ ಅವರ ಹಣೆ ಬರಹ ಏನು ಅನ್ನುವಂಥದ್ದು ಗೊತ್ತಾಗಿದೆ ಅಂತ ಹೇಳಿ ಶಿವಮೊಗ್ಗದಲ್ಲಿ ಉಸ್ತುವಾರಿ ಸಚಿವರಾಗಿರುವಂತಹ ಮಧು ಬಂಗಾರಪ್ಪ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಈ ರಾಜ್ಯದಲ್ಲಿ ಕಾನೂನು ಇದೆ ಅಂತ ಅಂದ್ರೆ ಅದಕ್ಕೆ ಸಿ ಟಿ ರವಿ ಅವರು ಬಂಧನ ಆಗೋದು ಎಂದಿದ್ದಾರೆ. ಬಂಗಾರಪ್ಪ ಬಿಜೆಪಿಗೆ ಹೋಗ್ಲಿಲ್ಲ ಅಂತ ಅಂದ್ರೆ ಬಿಜೆಪಿ ಅವರು ಗೆಲ್ತಾ ಇರ್ಲಿಲ್ಲ. ಬಿಜೆಪಿ ಅವರು ಕ್ರಿಮಿನಲ್ ಚಿಂತನೆಯನ್ನ ಉಳ್ಳಂಥವ್ರು, ಇವರದ್ದು ಒಡೆದಾಳುವಂತಹ ನೀತಿಯಾಗಿದೆ. ಅಂಬೇಡ್ಕರ್ ಅವರ ಚರ್ಚೆ ಆಗಬಾರದು ಅಂತ ಹೇಳಿ ಸಿ ಟಿ ರವಿ ಆ ರೀತಿ ವರ್ತನೆಯನ್ನ ಮಾಡಿದ್ದಾರೆ. ನಾವು ಪ್ರಜಾಪ್ರಭುತ್ವದಲ್ಲಿ ಇದ್ದೀವಿ ಅಂತ ತಿಳಿಸಿದ್ದಾರೆ. ನಮಗೆಲ್ಲ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಮೊದಲಿನಿಂದಲೂ ಈ ರೀತಿ ಹೇಳಿಕೆಯನ್ನ ನೀಡುವಂತಹ ಕೆಟ್ಟ ಚಾಳಿಯನ್ನ ಸಿ ಟಿ ರವಿ ಮೇಲೆ ಇದೆ. ಸಂವಿಧಾನ ಮತ್ತು ಮಹಿಳೆಯ ಮೇಲೆ ಅಸಹ್ಯ ಪದ ಬಳಕೆ ಜೊತೆಗೆ ಬಿಜೆಪಿ ನಾಯಕರು ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣವನ್ನ ಮಾಡಿ ಇವರು ಈ ರೀತಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಅಂತ ಕೂಡ ತಿಳಿಸಿದ್ರು. Criminal number one Amit Shah ಕಠಿಣ ಶಿಕ್ಷೆ ಸಿ ರವಿ ಅವರಿಗೆ ಕೊಡಬೇಕು. ಮಹಾತ್ಮ ಗಾಂಧಿ, ಅಂಬೇಡ್ಕರ್ ಎರಡು ಕಣ್ಣುಗಳು ಅವರು. ಗಾಂಧಿಯವರನ್ನ ಕೊಂದಂತಹವರು ಅವರಿಗೆ ದೇವರಿಗೆ ಸಮ ಬಿಜೆಪಿ ಬ್ರಿಟಿಷ್ ಜನತಾ ಪಾರ್ಟಿ ಅಂತ ಕೂಡ ತಿಳಿಸಿದ್ದಾರೆ.
ನನಗನ್ಸುತ್ತೆ ಸಿ ಟಿ ರವಿ ಅವ್ರು ಮಾಡಿ ಮಾಡಬೇಕು, ಅವ್ರನ್ನವ್ರು ಇದು ಮಾಡಬೇಕು. ಆದರೆ ಕಾನೂನು ಶಿಕ್ಷೆ ಒಳಪಡ್ಬೇಕಂತಕ್ಕಂಥ ಒಂದು ತೀರ್ಮಾನ ಇದ್ದರೆ ಅದು ಕಾನೂನನ್ನ ಅತೀ ಹೆಚ್ಚಿನ ಕಠಿಣವಾಗಿರ್ತಕ್ಕಂಥ ಶಿಕ್ಷೆನ ಸಿ ಟಿ ರವಿ ಕೊಡಬೇಕು. ಈಗ ಬ್ಯಾಂಡೇಜ್ ಹಾಕಿಂದು ಏನೋ ಒಂದು ಇದಾಗೋಗ್ಬಿಟ್ಟಿದೆ, ನೆಲ ಮೇಲೆ ಕುತ್ಕೊಳ್ಳೋದು, ರೋಡಲ್ಲಿ ನೆಲ ಮೇಲೆ ಕುತ್ಕೊಳ್ಳೋದು, ಇವೆಲ್ಲ I think it's all cheap stunt. Basically ನನಗನ್ಸುತ್ತೆ ನಮ್ಮ ದೇಶದೊಳಗೆ ಮಹಾತ್ಮ ಗಾಂಧಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು.
ಇದು ಮಾಡೋರು ಯಾರು ಮಹಾತ್ಮ ಗಾಂಧಿನ ಕೊಂದರು ಅವ್ರನ್ನ ದೇವರ ಸ್ಥಾನದಲ್ಲಿ ನೋಡ್ತಕ್ಕಂಥವ್ರು ಬಿ ಜೆ ಪಿಯವರು. ಇದನ್ನು ನಾವು ಖಂಡನೆ ಮಾಡಬೇಕಾಗ್ತದೆ. ಈ ಘಟನೆ ಇಡೀ ದೇಶದಲ್ಲಿ ಆಗಿರ್ತಕ್ಕಂಥದ್ದು, ಇಡೀ ದೇಶದಲ್ಲಿ ಭಾಳ ಚೀಪೆಸ್ಟಾಗಿ ಚೀಪೆಸ್ಟಾಗಿ ಎಷ್ಟೋ ಘಟನೆಗಳ ಘಟನೆ ಘಟನೆಗಳಾಗಿದ್ದಾವೆ. ಅದರಲ್ಲಿ ವಿಶೇಷವಾಗಿ ಈ ವಿಚಾರ ಏನಿದೆ, ನನಗನ್ಸುತ್ತೆ ಸಿ ಟಿ ರವಿ ಅವರು ಮಾಡಿರ್ತಕ್ಕಂಥದ್ದು ಹೀನಾಯವಾಗಿ ವರ್ಸ್ಟ್ ಇನ್ ಇಡೀ ದೇಶದಲ್ಲಿ. ಮಾಡಬೇಕು, ಅವ್ರನ್ನವರು ಇದು ಮಾಡಬೇಕು.
ನಾವೇನು ಬಳೆಯನ್ನ ತೊಟ್ಕೊಂಡಿಲ್ಲ ಅಂತ ಹೇಳಿ ವಿಜಯೇಂದ್ರ ಕೊಟ್ಟಂತಹ ಹೇಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಸಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಳೆ ತೊಟ್ಟಿಲ್ಲ, ಸೀರೆಯನ್ನ ಉಟ್ಕೊಂಡಿಲ್ಲ, ಏನ್ ಮಾತಿದು? ಒಬ್ಬ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿರೋರು ಮಾತನಾಡುವಂತಹ ಮಾತಾ ಇದು? ಒಬ್ಬ ರಾಜ್ಯಾಧ್ಯಕ್ಷ ಏನಾಗಿದೆ ಅಂತ ಹೇಳಿ ಪರಿಶೀಲನೆಯನ್ನ ಮಾಡ್ತಾನೆ ಅಂತ ಪರಿಶೀಲನೆಯನ್ನ ಮಾಡ್ತೀವಿ ಅಂತ ಹೇಳ್ಬೇಕಾಗಿತ್ತು ಅಂತ ತಿಳಿಸಿದ್ದಾರೆ. ಇನ್ನು ಹತ್ತು ವರ್ಷ ಆದ್ರೂ ಅಧಿಕಾರಕ್ಕೆ ಬರಲ್ಲ, ಇವ್ರೇನ್ ನೋಡ್ಕೊಳ್ತಾರೆ? ರಿವೆಂಜ್ ಪಾಲಿಟಿಕ್ಸ್ ಅಂತ ಅಂದ್ರೆ ನಿಮ್ಮ ಆಸ್ತಿ ಪಾಸ್ತಿ ಏನಾದ್ರೂ ಮಾಡಿದೀವ ನಾವು? ಮಹಿಳೆ ದೂರನ್ನ ಕೊಟ್ಟಿರೋದಕ್ಕೆ ಎಫ್ I R ಆಗಿದೆ ಅಂತ ಸೂಚಿಸಿದ್ರು.
ಅವ್ರ ಮನೆಯಲ್ಲೇ ದೊಡ್ಡ ಸಿ ಟಿ ರವಿ ನೂರು ಹೇಳ್ತಾರ್ರಿ. ಈಗ ನೋಡಿ, ಯಾರು ಬಳೆ ತೊಟ್ಟವ್ರ ಮೇಲೆ ಹಿಂಗೆ ಮಾಡಿದಿರಲ್ಲ ವಿಜೇಂದ್ರ ಅವರು, ದಯವಿಟ್ಟು ಅವ್ರ ಮಾತು ಮೇಲೆ ಇಡ್ತಾ ಇರಬೇಕು. ಪ್ರಶ್ನೆ ಇರೋದು ನೀವು ಬಳೆ ತೊಟ್ಟಿದ್ದಲ್ಲ, ಯಾರು ಬಳೆ ತೊಟ್ಟಿದಾರಲ್ಲ ಅವ್ರ ಮೇಲೆ ಇಂಥ ಅವಾಚ್ಯವಾಗಿ ಮಾತಾಡಿರೋದು ಈ ನೀವು ಖಂಡಿಸ್ಬೇಕಾಗಿತ್ತು. ಆದರೆ ಪಾಪ ಅವರು ಏನು ಮಾಡೋಕ್ಕಾಗ್ತದೆ? ಪೂಜ್ಯ ಅಪ್ಪಾಜಿಯವ್ರ ಮೇಲೆ ಅಷ್ಟಿದೆ, ಅವ್ರೇನು ಮಾಡ್ತಾರೆ? ಅವ್ರು ಹೆಂಗೆ ಸಮರ್ಥನೆ ಮಾಡ್ಕೋತಾರೆ? ಅವ್ರ ಮನೆಯಲ್ಲೇ ದೊಡ್ಡ ಹುಳುಕಿದ್ದಾಗ ಬೇರೆಯವ್ರಿಗೇನು ಪಾ ಬುದ್ಧಿವಾದ ಹೇಳ್ತಾರೆ. ಅದಕ್ಕೆ ಇವೆಲ್ಲ ನಾವು ಬಳೆ ತಟ್ಕೊಂಡಿಲ್ಲ, ನಾವು ಸೀರೆ ಉಟ್ಟಿಲ್ಲ, ಏನು ಮಾತಾ ಇದು? ಬಿ ಜೆ ಪಿ ಪ್ರೆಸಿಡೆಂಟಾಗಿ ಅವ್ರು ಯಾರೇ ಇದ್ರೂ ನಾವು ಯಾವ ವಿಜೇಂದ್ರ ಒಬ್ಬ ಒಳ್ಳೆ ನಾಯಕ ಅಂತ ನಾವು ಯಾವಾಗ ಹೇಳ್ಬೋದಾಗಿತ್ತು ಅಂದರೆ, ಇಲ್ಲ ಅದು ನನಗೆ ಗೊತ್ತಿಲ್ಲ ಪ್ರಕರಣ ಏನಿದೆ ಅಂತ, ಮಾಧ್ಯಮದಲ್ಲಿ ಹಿಂಗೆ ಬಂದಿದೆ, ಅದೇನಿದೆ ನಾವು ಪರಿಶೀಲನೆ ಮಾಡ್ತೀವಿ, ಕಠಿಣವಾದಂಥ ಹಿಂಗೆ ಹಾಗೇ ಇದ್ದರೆ ನಾವು ಕಠಿಣವಾಗಿ ಕ್ರಮ ತೊಗೊಂಡಿದ್ರೆ ಹೌದಪ್ಪ ಇವ್ರದ್ದು ಒಳ್ಳೆ ನಾಯಕತ್ವ ಇದೆ, ಒಂದು ಸಮಾನತೆ ಇದೆ, ಇದರಲ್ಲಿ ಸಂವಿಧಾನದ ಪರವಾಗಿದ್ದಾರೆ ಅಂತ ಹೇಳ್ಬೋದಾಗಿತ್ತು. ಹೇಳಿದ್ರ ಹಾಗೆ ನಾವು ಬಳೆ ತಟ್ಕೊಂಡಿಲ್ಲ ಅಂದರೆ ಏನರ್ಥ? ಏನು ಪ್ರಚೋದನೆ ಕೊಡ್ತಾ ಇದ್ದಾರಾ? ಬಳೆ ತೊಟ್ಟವರಿಗೆ ಅವಮಾನ ಆಗಿದೆ ಅಲ್ಲ, ಅದ್ರ ಬಗ್ಗೆ ಮಾತಾಡಿ. ನಿಮ್ಮ ಅಪ್ಪಾಜಿಯಿಂದ ಹಿಡ್ಕೊಂಡು ಮುನಿರತ್ನ ಅವರಿಂದ ಹಿಡ್ಕೊಂಡು ನಿಮ್ಮ ಶಾಸಕರು ಮಾಡಿರೋಂಥ ಕೃತ್ಯದ ಬಗ್ಗೆ ಮಾತಾಡಿ ಫಸ್ಟು. ಸುಮ್ಮನೆ.
ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ ಸಿಟಿ ರವಿ ಅವರು ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಯಿತು. ಜಿಲ್ಲೆಯ ಕ್ಲಬ್ ರಸ್ತೆಯಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಯಿತು. ಗ್ರಾಮೀಣ ಮತಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರಿಂದ ಈ ಪ್ರತಿಭಟನೆಯನ್ನ ಕೈಗೊಳ್ಳಲಾಗಿತ್ತು. ಎಂಎಲ್ಸಿ ಸಿಟಿ ರವಿ ಅವರ ಅಣುಕು ಶವಯಾತ್ರೆಯನ್ನ ಮಾಡೋದ್ರ ಮೂಲಕ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶವನ್ನ ಕೂಡ ಹೊರಹಾಕಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಸೇರಿದಂತಹ ಪುರುಷರು ಹಾಗೆ ಮಹಿಳಾ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆಯನ್ನ ಸಹ ನಡೆಸಲಾಯಿತು. ಸಿಟಿ ರವಿ ಎಂಎಲ್ಸಿ ಸ್ಥಾನದಿಂದ ತಕ್ಷಣ ರಾಜೀನಾಮೆಯನ್ನ ನೀಡಬೇಕು ಅಂತ ಹೇಳಿ ಒತ್ತಾಯಿಸಿ ಈ ಪ್ರತಿಭಟನೆಯನ್ನ ಮಾಡಲಾಯಿತು. ಈಗ ಬ್ರೇಕ್ ಬ್ರೇಕ್ನ ಬಳಿಕ ಮಯೂರ ಅಗ್ರವಾರ್ತೆ ಮತ್ತೆ ಮುಂದುವರಿಯುತ್ತೆ.
ಒಂದು ರಾಜ್ಯ, ಮೂವತ್ತೊಂದು ಜಿಲ್ಲೆಗಳು, ಮೂವತ್ತೊಂದು ಸುದ್ದಿ ಜಗತ್ತು.
ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura News ಸುದ್ದಿವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura News ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ಹರಪನಹಳ್ಳಿ ತಾಲೂಕಿನ ಕೆ ಕಲ್ಲಹಳ್ಳಿ ಗ್ರಾಮದ ಹೊರಭಾಗದಲ್ಲಿನ ಕುರಿಹಟ್ಟಿ ಮೇಲೆ ಚಿರತೆ ದಾಳಿಯನ್ನ ನಡೆಸಿದೆ. ಇನ್ನು ದಾಳಿಯ ವೇಳೆ ಹನ್ನೊಂದು ಕುರಿಗಳನ್ನ ಚಿರತೆ ಕೊಂದಿದೆ. ಬೆಂಡಗೇರಿ ರಾಜಪ್ಪ ಎಂಬುವವರ ಕುರಿಗಳು ಅಂತ ಹೇಳಿ ಗುರುತಿಸಲಾಗಿದೆ. ಇನ್ನು ಮೇವು ಹಾಕಿ ಹೊರ ಬಂದಿದಂತಹ ರಾಜಪ್ಪ ಅವರು ಈಗಾಗಲೇ ಏನು ಕುರಿಗಳ ಚೀರಾಟವನ್ನ ಕೇಳಿ ಸ್ಥಳೀಯರು ಕೂಗದಂತಹ ಸಂದರ್ಭದಲ್ಲಿ ಚಿರತೆ ಅಲ್ಲಿಂದ ಓಡ್ ಹೋಗಿದೆ. ಅರಣ್ಯ ಇಲಾಖೆ ಸಿಬ್ಬಂದಿ ಭೇಟಿಯನ್ನ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ರಷ್ಯಾದ ಕಜಾನ್ ವಿಮಾನ ನಿಲ್ದಾಣವು ವಿಮಾನಗಳ ಆಗಮನ ಮತ್ತು ನಿರ್ಗಮನವನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿದೆ ಅಂತ ಹೇಳಿ ರಷ್ಯಾದ ವಾಯುಯಾನ ಕಾವಲುಗಾರ ರೊಸಾವಿಯಾತ್ಸಿಯಾ ಟೆಲಿಗ್ರಾಮ್ ಮೆಸೇಜ್ ಅನ್ನ ಅಪ್ಲಿಕೇಶನ್ ಮೂಲಕ ತಿಳಿಸಿದ್ದಾರೆ. ಕಜಾನ್ನ ವಸತಿ ಸಂಕೀರ್ಣದ ಮೇಲೆ ಡ್ರೋನ್ ದಾಳಿ ನಡೆದಿದೆ ಅಂತ ರಷ್ಯಾದ ರಾಜ್ಯ ಸುದ್ದಿ ಸಂಸ್ಥೆಗಳು ವರದಿಯನ್ನ ಮಾಡಿದೆ. ವಸತಿ ಕಟ್ಟಡಗಳ ಮೇಲೆ ಆರು ಸೇರಿದಂತೆ ಎಂಟು ಡ್ರೋನ್ ದಾಳಿಗಳನ್ನ ದಾಖಲು ಮಾಡಲಾಗಿದೆ ಅಂತ ಟಾಸ್ ಏಜೆನ್ಸಿ ತಿಳಿಸಿದೆ. ಯಾವುದೇ ಸಾವು ನೋವುಗಳು ಇದುವರೆಗೂ ವರದಿಯಾಗಿಲ್ಲ ಅಂತ ಸ್ಥಳೀಯ ಅಧಿಕಾರಿಗಳು ಉಲ್ಲೇಖವನ್ನ ಮಾಡಿದ್ದಾರೆ. ಇನ್ನು ರಷ್ಯಾ ಅಧಿಕಾರಿಗಳು ಉಕ್ರೇನ್ ಡ್ರೋನ್ಗಳನ್ನ ಹೊಡೆದುರುಳಿಸಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಮಂಡ್ಯದ ಮಳವಳ್ಳಿ ತಾಲೂಕಿನ ಬೋಸೇಗೌಡನ ದೊಡ್ಡಿ ಬಳಿ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಒಂಬತ್ತರಲ್ಲಿ ಸಂಭವಿಸಿದಂತಹ ಅಪಘಾತದಲ್ಲಿ ಮೂವರು ವಿದ್ಯಾರ್ಥಿಗಳು ಸ್ಥಳದಲ್ಲೇ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಅದರಲ್ಲಿ ಓರ್ವನಿಗೆ ಗಂಭೀರವಾಗಿ ಗಾಯವಾಗಿದ್ದು, ಬೆಂಗಳೂರಿನ ಪ್ರಣವ್, ಆಕಾಶ್, ಆದರ್ಶ್ ಮೃತಪಟ್ಟ ದುರ್ದೈವಿಗಳಾಗಿದ್ದಾರೆ. ಮತ್ತೋರ್ವ ವಿದ್ಯಾರ್ಥಿ ಪೃಥ್ವಿ ಎಂಬುವರ ಸ್ಥಿತಿ ಗಂಭೀರವಾಗಿದ್ದು, ಸ್ಥಳೀಯ ಆಸ್ಪತ್ರೆಗೆ ಅವರನ್ನ ದಾಖಲು ಸಹ ಮಾಡಲಾಗಿದೆ. ವಿದ್ಯಾರ್ಥಿಗಳು ಬೆಂಗಳೂರಿನಿಂದ ಮೈಸೂರು ಜಿಲ್ಲೆಯ ತಲಕಾಡು ಪ್ರವಾಸಕ್ಕೆ ಅಂತ ಹೇಳಿ ಅವರು ತೆರಳ್ತಾ ಇದ್ರು. ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಒಂಬತ್ತರಲ್ಲಿ K S R T C bus overtake ಮಾಡಿ ಎದುರಿಗೆ ಬರ್ತಾ ಇದ್ದಂತಹ ಲಾರಿಗೆ ಅವರು ಗುದ್ದಿದ್ದಾರೆ. ಇದರ ಪರಿಣಾಮದಲ್ಲಿ ಕಾರಣದಿಂದಾಗಿ ಕಾರ್ನಲ್ಲಿದ್ದಂತಹ ಮೂವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಓರ್ವನಿಗೆ ಗಂಭೀರವಾಗಿ ಗಾಯವಾಗಿದೆ. ಸ್ಥಿತಿ ಇನ್ನೂ ಗಂಭೀರವಾಗಿರುವಂತಹದ್ದು. ಈ ಕುರಿತು ಮಳವಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
Panchamasali ಹೋರಾಟದ ಮೇಲೆ ಲಾಠಿ ಚಾರ್ಜ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಟ್ ಅರ್ಜಿಯ ಬಗ್ಗೆ ಧಾರವಾಡದಲ್ಲಿ ಜಯಮೃತ್ಯುಂಜಯ ಸ್ವಾಮೀಜಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಧಾರವಾಡದ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ಕೊಟ್ಟಿದ್ದು, ಸರ್ಕಾರ, ಗೃಹ ಇಲಾಖೆ, ಪೊಲೀಸ್ ಇಲಾಖೆಗೆ ನೋಟಿಸ್ ಅನ್ನ ಜಾರಿ ಮಾಡಲಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಜಯಮೃತ್ಯುಂಜಯ ಸ್ವಾಮೀಜಿ, ಪಂಚಮಸಾಲಿ ವಕೀಲರ ಪರಿಷತ್ ಸೇರಿದಂತೆ ನಾಲ್ವರಿಂದ ರಿಟ್ ಅರ್ಜಿ ಇದೆ. ಲಾಠಿ ಚಾರ್ಜ್ ಬಳಿಕ ಎಫ್ಐಆರ್ ಆಗಿದೆ ಅಂತ ಕೂಡ ತಿಳಿಸಿದ್ದಾರೆ. ಹನ್ನೆರಡು ಜನರ ಮೇಲೆ ಎಫ್ಐಆರ್ ಮಾಡಿದ್ದಾರೆ, ಅದನ್ನ ರದ್ದುಪಡಿಸಬೇಕು ಅಂತ ಕೂಡ ಕೇಳಿದ್ವಿ. ಸಿಎಂ ಈ ಕುರಿತಂತೆ ಕ್ಷಮೆಯನ್ನ ಯಾಚಿಸಬೇಕು ಅಂತ ಹೇಳಿ ಕೂಡ ಆಗ್ರಹವನ್ನ ಮಾಡಿದ್ದಾರೆ. ಆದ್ರೆ ಯಾವುದಕ್ಕೂ ಸಹ ಸಿಎಂ ಸ್ಪಂದಿಸಿಲ್ಲ ಅಂತ ತಿಳಿಸಿದ್ರು. ಹೀಗಾಗಿ ಕೋರ್ಟ್ ಮೊರೆ ಹೋಗಿದ್ದೇವೆ. ನಮ್ಮ ಪರವಾಗಿ ಪ್ರಭುಲಿಂಗ ನಾವದಗಿ, ಪೂಜಾ ಸವದತ್ತಿ ವಾದವನ್ನ ಮಂಡಿಸಿದ್ದಾರೆ. ಪ್ರತಿವಾದಿಗಳಿಗೆ ನೋಟಿಸ್ ಅನ್ನ ಜಾರಿ ಮಾಡೋದಕ್ಕೆ ಆದೇಶ ಕೂಡ ಆಗಿದೆ ಅಂತ ಹೇಳಿದ್ರು. ಅನಿವಾರ್ಯವಾಗಿ ನ್ಯಾಯಾಲಯದ ಮೊರೆ ಹೋಗಿದ್ದೀವಿ. ಹಲ್ಲೆ ಆಗಿದ್ದಕ್ಕೆ ಸಮಾಜದವರು ಧೃತಿಗೆಡೋದು ಬೇಡ. ಹಲ್ಲೆ ಆದವರಿಗೆ ಆತ್ಮಸ್ಥೈರ್ಯ ತುಂಬಲಿದ್ದೀವಿ. ಬೆಳಗಾವಿಯಲ್ಲಿ ಡಿಸೆಂಬರ್ ಇಪ್ಪತ್ತ್ ಮೂರಕ್ಕೆ ಮನೆ ಮನೆ ಭೇಟಿ ಕೂಡ ಇದೆ ಅಂತ ಕೂಡ ತಿಳಿಸಿದ್ರು. ಇನ್ನು ಗಾಯಗೊಂಡವರ ಮನೆ ಮನೆಗೆ ಭೇಟಿಯನ್ನ ನೀಡ್ತಾ ಇದ್ದೀವಿ ಅನ್ನುವಂತಹ ಮಾಹಿತಿಯನ್ನ ನೀಡಿದ್ರು ಜಯಮೃತ್ಯುಂಜಯ ಶ್ರೀಗಳು.
ಕೊನೆಗೆ ಲಿಂಗಾಯತರ ಇತಿಹಾಸದಲ್ಲಿ ನಮ್ಮ ಸಮಾಜದ ಮೇಲೆ ಯಾವುದೇ ಕಾರಣಕ್ಕೂ ಯಾವುದೇ ಸರ್ಕಾರಗಳು ಮಾರಣಾಂತಿಕವಾದಂಥ ಹಲ್ಲೆ ಮಾಡಲಿಕ್ಕೆ ಆದೇಶ ಮಾಡಿರ್ತಕ್ಕಂಥದ್ದು ಇತಿಹಾಸದಲ್ಲಿಲ್ಲ. ನಾಲ್ಕು ವರ್ಷಗಳ ನಿರಂತರ ಹೋರಾಟದಲ್ಲಿ ಇವತ್ತಿನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನಮಗೆ ಎಲ್ಲೇ ಒಂದು ಕಡೆ ಸ್ಪಂದನೆ ಮಾಡಿಲ್ಲ ಅನ್ನೋ ಕಾರಣಕ್ಕೆ ನಾವೆಲ್ಲರೂ ಕೂಡಿ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಭಾಳ ದೊಡ್ಡ ಚಳುವಳಿ ಟ್ಯಾಕ್ಟ್ರಿಯಲ್ಲಿ ಮಾಡುವಂಥ ಸಂದರ್ಭದಲ್ಲಿ ನಿರಂತರವಾಗಿರ್ತಕ್ಕಂಥ ಅಲಕ್ಷ್ಯವನ್ನು ಮಾಡುವಂಥ ಅದನ್ನು ಹತ್ತಿಕ್ಕುವಂಥ ಪ್ರಯತ್ನವನ್ನು ಮಾಡ್ತಾ ಬಂದರು. ಆದರೂ ನಾವು ಯಾವುದೇ ಕಾರಣಕ್ಕೂ ಧೃತಿಗೆಡಕ್ಕೆ ಹೋಗಲಿಲ್ಲ. ಧೈರ್ಯವಾಗಿ ನಮ್ಮ ಹೋರಾಟವನ್ನು ಮುಂದುವರ್ಸಿದ್ವಿ. ನಾನು ಮೊದಲ ಪ್ರೆಸ್ ಮೀಟಲ್ಲೇ ಅದು ಧಾರವಾಡದಲ್ಲೇ ಮಾಡಿರ್ತಕ್ಕಂಥದ್ದು, ಇದು ಎರಡನೇ ನರಗುಂದ ಬಂಡಾಯ ಆಗುತ್ತೆ ಅಂಥೇಳಿ. ಆದರೆ ಸರ್ಕಾರ ಬಹುತೇಕ ಇಷ್ಟು ಮಟ್ಟಿಗೆ ನಮ್ಮನ್ನು ಅಲಕ್ಷ್ಯ ಮಾಡುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇಪ್ಪತ್ತೆಂಟನೇ ತಾರೀಕು ಬಹುತೇಕ ಇಲ್ಲೇ ನಾನು ಘೋಷಣೆ ಮಾಡಿದ್ದೆ. ಈ ರೀತಿಯಾಗಿ ಸರ್ಕಾರ ಅಲಕ್ಷ್ಯ ಮಾಡಿದರೆ ಇವರು ಸಮಾಧಾನ ಮಾಡ್ತಾರೆ, ಅಲಕ್ಷ್ಯಕ್ಕೂ ನಾವು ಬಗ್ಲಿಲ್ಲ. ನಮ್ಮ ಪದಾಧಿಕಾರಿಗಳಿಗೆ ಅರೆಸ್ಟ್ಮೆಂಟ್ ಮಾಡಿದ್ರು, ಅದಕ್ಕೂ ನಮ್ಗೆ ಜಗ್ಲಿಲ್ಲ. ನಿಮ್ಮ ವಾಹನಗಳನ್ನು ಜಪ್ತಿ ಮಾಡ್ತೀವಿ ಅಂದ್ರೆ ಅದಕ್ಕೂ ನಮ್ಮ ಎದುರಿಲ್ಲ. ಕೊನೆಗೆ ಜಿಲ್ಲಾಧಿಕಾರಿ ಮೂಲಕವೇ ಇಡೀ ಪಂಚಮಸಾಲಿ ಹೋರಾಟಕ್ಕೆ ಬರುವಂಥ ವಾಹನಗಳನ್ನು ನಿರ್ಬಂಧ ಮಾಡ್ತಾ ಆದೇಶ ಮಾಡಿದರು. ಕೊನೆಗೆ ನಮ್ಮ ವಕೀಲರು ಹೈಕೋರ್ಟ್ ಮುಖಾಂತರ ಗೆದ್ದು ಬಂದರು. ಇನ್ನೇನು ಜನ ಸೇರಬಾರ್ದಂತೇಳಿ ಇಡೀ ರಾತ್ರಿಯೆಲ್ಲ ಬರುವಂಥ ವಾಹನ ಅಡೆಗಟ್ಟಿದ್ರು ಸಹ ಲಕ್ಷಗಟ್ಟಲೆ ಜನ ಸೇರಿ ಹೋರಾಟಕ್ಕೆ ಧ್ವನಿಗೂಡಿಸುವಂಥ.
ಇದಾಗಿತ್ತು ಇವತ್ತಿನ ಮಯೂರ ಅಗ್ರವಾರ್ತೆ. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.